ಮದ್ದೂರು ತಾಲೂಕು ಭಾರತಿನಗರದ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾನಿಲಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಜರುಗಿತು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಮೌಲ್ಯ ನಿಷ್ಠೆ ಸಮಾಜದ ನಿರ್ಮಾಣದಲ್ಲಿ ಮಹಿಳೆಯರ ಸಹಕಾರ ಎಂಬ ವಿಷಯದ ಬಗ್ಗೆ ಅನೂರು ಬ್ರಹ್ಮಕುಮಾರಿ ವಿಶ್ವವಿದ್ಯಾನಿಲಯದ ಬಿಕೆ ಗಂಗಾ, ಬಿಕೆ ಬಿಂದು, ಭಾರತಿನಗರದ ಬಿಕೆ ಗೌರಿಯಕ್ಕ ಅವರು ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ಪತ್ರಕರ್ತೆ ಹಾಗೂ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯೆ ಅನುಪಮಾ ಸತೀಶ್ ಅವರನ್ನು ಅಭಿನಂದಿಸಿ ಗುರುವಾರ ರಾತ್ರಿ ಏಳು ಮೂವತ್ತರಲ್ಲಿ ಗೌರವಿಸಿದರು. ಈ ವೇಳೆ ಅನೂರು ಬ್ರಹ್ಮಕುಮಾರಿ ವಿಶ್ವವಿದ್ಯಾನಿಲಯದ ಬಿಕೆ ಬಿಂದು ಅವರು ಮಾತನಾಡಿ, ಗಂಡು ಹೆಣ್ಣಿನ ನಡುವೆ ಯಾವುದೇ ರೀತಿಯ ಭೇದವಿಲ್ಲ. ತ್ಯಾಗ, ಸೇವೆ, ಸಹನೆ ಎಲ್ಲವನ್ನು ಹೊಂದಿಕೊಂಡು ನಡೆಯುತ್ತಿರುವುದು ಮಹಿಳೆ. ಮಹಿಳೆ ಪುರುಷರಷ್ಟೇ ಸಮಾನಳು ಎಂಬುದಕ್ಕೆ ಸಾಕ್ಷಿ ಎಂದು ಸಮಾಜದಲ್ಲಿ ಎಲ್ಲ ರಂಗದಲ್ಲೂ ತಮ್ಮ ಸೇವೆಯಲ್ಲಿ ಛಾಪು ಮೂಡಿಸಿರುವುದೇ ಸಾಕ್ಷಿಯಾಗಿದೆ. ಹಾಗೆಯೇ ಮಹಿಳೆ ತ್ಯಾಗ, ಸಹನೆ, ಸೇವೆಯಲ್ಲೂ ಒಂದು ಕೈ ಮೇಲಿದ್ದಾಳೆಂದರು. ಪರಮಾತ್ಮನ ಧ್ಯಾನದಲ್ಲಿ ನಾವು ತೊಡಗಬೇಕು. ನಾವು ಯಾರನ್ನು ಬದಲಾವಣೆ ಮಾಡಲು ಸಾಧ್ಯವಾಗುವುದಿಲ್ಲ. ನಮ್ಮನ್ನು ನಾವು ಪರಿವರ್ತನೆ ಮಾಡಿಕೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೆಎಸ್ ಗೌಡ, ಬೋರಯ್ಯ, ಶಿವರಾಮು, ಚಿಕ್ಕಸಿದ್ದೇಗೌಡ, ಕೆಪಿ ದೊಡ್ಡಿ ಬಸವರಾಜು, ಚನ್ನಪ್ಪ, ಸವಿತಾ, ರೇಣುಕಾ, ನಾಗಲಾಂಬಿಕಾ, ಗೌರಮ್ಮ, ಲಾಲ್ ಸಿಂಗ್ ಸೇರಿದಂತೆ ಸಹೋದರ ಸಹೋದರಿಯರು ಉಪಸ್ಥಿತರಿದ್ದರು.
ಆ ಒಂದು ಅದ್ಭುತವಾಗಿರುವಂತಹ ಪರಿವರ್ತನೆ ಹೇಗೆ ಸಾಧ್ಯ ಆಯಿತು? ಡಾಕ್ಟರ್ ಅಂಬೇಡ್ಕರ್ ಅವರು ಏನು ಮಾಡಿದ್ರು? ಸಂವಿಧಾನ ಶಿಲ್ಪ, ಸಂವಿಧಾನದಲ್ಲಿ ಬರೆದಿದ್ದಾರೆ ಸಂವಿಧಾನ ಶಿಲ್ಪಿಯವರು ಏನಂತ, ಇದನ್ನು ಈ ಪದ್ಧತಿಯನ್ನು ಪರಿವರ್ತನೆ ಮಾಡಿದ್ರು. ಪುರುಷರು ಮತ್ತು ಮಹಿಳೆಯರು ಇಬ್ಬರಿಗೂ ಸಹ ಸಮಾನವಾಗಿರುವಂತಹ ಒಂದು ಪ್ರಾಶಸ್ತ್ಯತೆ ಈ ಸಮಾಜದಲ್ಲಿ ಸಿಗಬೇಕು ಅನ್ನುವಂತಹ ಇಂಥ ಘನಘೋರವಾಗಿರುವಂತಹ ಕಠಿಣವಾಗಿರುವಂತಹ ಯಾವುದು ಅಕ್ಷರಾಭ್ಯಾಸವನ್ನು ಮಾಡೋದಕ್ಕೆ ಯೋಗ್ಯ ಇಲ್ಲ ಮಹಿಳೆ ಅನ್ನುವಂಥ ಪದ್ಧತಿಯನ್ನು ತೆಗೆದಾಕಿರುವಂಥದ್ದು ಇದು ಬಹಳ ಖುಷಿಯ ವಿಚಾರ. ಇವತ್ತಿನ ಸಮಾಜದಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಸಹ ಮಹಿಳೆಯರು.